ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಹನ್ನೆರಡನೇ ಶತಮಾನದ ಬಹಳ ಮುಖ್ಯವಾದಂಥ ವಚನಕಾರರಲ್ಲಿ ಒಬ್ಬರಾಗಿರ್ತಕ್ಕಂಥ ಜೇಡರ ದಾಸಿಮಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ನಿಮ್ಮಲ್ಲಿ ವಿನಂತಿ, ಈ ವಚನದ ಸಾರವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಈ ವಿಡಿಯೋ ಮುಗಿಯೋ ತನಕ ದಯವಿಟ್ಟು ವಿಡಿಯೋವನ್ನು ವೀಕ್ಷಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ನೂ ಹೆಚ್ಚು ಇಷ್ಟ ಆದರೆ ಶೇರ್ ಮಾಡಿ ಆಪ್ತರಿಗೆ. ಇನ್ನೊಂದು ವಿನಂತಿ, ಯಾರು ಈ ವಿಡಿಯೋವನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ, ಯಾರು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ತಕ್ಷಣಕ್ಕೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಒತ್ತಿ. ಮುಂದೆ ನಾನು ಮಾಡ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಸುಲಭವಾಗಿ ತಕ್ಷಣಕ್ಕೆ ಸಿಗ್ತದೆ. ಈಗ ವಚನವನ್ನು ನೋಡೋಣ. ಜೇಡರ ದಾಸಿಮಯ್ಯನವರ ವಚನ ಇದು. ಸತ್ಯದ ನುಡಿ ತೀರ್ಥ, ಭಕ್ತಿಯ ನಡೆ ತೀರ್ಥ. ಸತ್ಯದ ನುಡಿ ತೀರ್ಥ, ಭಕ್ತಿಯ ನಡೆ ತೀರ್ಥ, ಮುಕ್ತಿಯ ಪ್ರಸಂಗ ಉಳ್ಳಡೆ ತೀರ್ಥ, ಹರಿವ ನೀರೆತ್ತಣ ತೀರ್ಥ ರಾಮನಾಥ. ಒಂದು ಚಿಕ್ಕ ವಚನ, ಆದರೆ ಈ ವಚನ ಕೊಡ್ತಕ್ಕಂಥ ಸಂದೇಶ ಚಿಕ್ಕದಲ್ಲ. ಜೇಡರ ದಾಸಿಮಯ್ಯನವರು ಉಳಿದ ವಚನಕಾರರಂತೆ ಶ್ರದ್ಧೆಗಿಂತ ಪ್ರಶ್ನೆಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥವ್ರು. ಒಟ್ಟಾರೆ ವಚನ ಚಳುವಳಿಯೇ ವೈದಿಕ ಪರಂಪರೆಯನ್ನು ಪ್ರಶ್ನಿಸಿ ಹುಟ್ಟಿರ್ತಕ್ಕಂಥದ್ದು ಮತ್ತು ದೇವರು, ಧರ್ಮ, ತೀರ್ಥ, ಪ್ರಸಾದ ಇವುಗಳಿಗೆ ಇರ್ತಕ್ಕಂಥ ಸಾಂಪ್ರದಾಯಿಕ ನಿಲುವನ್ನು ಪ್ರಶ್ನಿಸಿ ಹೊಸ ಬಗೆಯಲ್ಲಿ ಅವುಗಳನ್ನು ಅರ್ಥೈಸಿರ್ತಕ್ಕಂಥ ಒಂದು ಚಳುವಳಿ. ಸತ್ಯದ ನುಡಿ ತೀರ್ಥ. ತೀರ್ಥ ಅಂದರೆ ನಾವು ಏನು ತಿಳ್ಕೊಳ್ತೀವಿ ಅಂದರೆ ದೇವರ ಪೂಜೆ ಮಾಡಿರ್ತಕ್ಕಂಥ ನೀರು. ನೀರು ಅಂದರೆ ಸಣ್ಣದಾಗುತ್ತೇನೋ, ನೀರು ಅಂದರೆ ಕೆಲವರಿಗೆ ಅಯ್ಯೋ ಆ ಪದ ಬಳಸಿದರು, ಜಲ, ಉದಕ ಅಂದರೆ ಭಾಷೆಯಲ್ಲೂ ಕೂಡ ನಮಗೆ ಎಷ್ಟು ತಾರತಮ್ಯ ಇದೆ ಅಂದರೆ, ಕನ್ನಡದ ಪದ ಬಳಸಿದರೆ ಮರ್ಯಾದೆ ಕಡಿಮೆ, ಘನತೆ ಕಡಿಮೆ. ಅಂದರೆ ಶ್ರೇಷ್ಠವಾಗಿದ್ದನ್ನು ಹೇಳಬೇಕಾದಾಗ ಸಂಸ್ಕೃತ ಪದಗಳನ್ನು ಬಳಸ್ತಕ್ಕಂಥದ್ದು ನಮ್ಮಲ್ಲಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಉದಕ, ಜಲ, ಸೊ ಈ ಪದಗಳನ್ನು ಬಳಸಿದಾಗ ಅದಕ್ಕೊಂದು ಘನತೆ ಬರ್ತದೆ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ಅಂದರೆ ದೇವರ ಪೂಜೆಯಲ್ಲಿ ಕೊಡ್ತಕ್ಕಂಥ ನೀರನ್ನು ನಾವು ಏನು ಈ ರೀತಿ ತೆಗೆದುಕೊಂಡು ಸೇವನೆ ಮಾಡ್ತೀವಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಅದಕ್ಕೆ ನಾವು ತೀರ್ಥ ಅಂತ ಕರೆಯೋದನ್ನು ಕಾಣ್ತೀವಿ. ಆದರೆ ಅಂದರೆ ಅದೊಂದು ಪವಿತ್ರವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಭಾವನೆ ಇರ್ತದೆ.
ಇಲ್ಲಿ ಜೇಡರ ದಾಸಿಮಯ್ಯನವರು ತೀರ್ಥಕ್ಕೆ ಹೊಸ ಅರ್ಥವನ್ನು ಕೊಡ್ತಾ ಇದ್ದಾರೆ. ಸತ್ಯದ ನುಡಿ ತೀರ್ಥ ಅಂದರೆ, ತೀರ್ಥ ಅಂದರೆ ನಾವು ಮಾಡಬಾರ್ದ ಕೆಲಸವನ್ನೆಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ತೀರ್ಥ ತಗೊಂಡು ಕುಡಿದು ಬಿಟ್ರೆ ನಮ್ಗೆ ಒಳ್ಳೇದಾಗುತ್ತಾ? ಹೇಗಾಗಕ್ಕೆ ಸಾಧ್ಯ ಇದೆ? ಸತ್ಯದ ನುಡಿ ತೀರ್ಥ, ಸತ್ಯ ಹೇಳಪ್ಪ ಅದು ತೀರ್ಥ. ಭಕ್ತಿಯ ನಡೆ ತೀರ್ಥ. ಭಕ್ತಿ ಅಂದರೆ ಕೇವಲ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದು ಅಂತ ಅರ್ಥ ಮಾಡ್ಕೋಬಾರ್ದು ನಾವು. ದೇವರು ಒಪ್ಪುವ ಮಾರ್ಗ ಅಂತ. ದೇವರು ಒಪ್ಪುವ ಮಾರ್ಗ ಅಂದ್ರೇನು? ಬೇರೆ ಯಾರಿಗೂ ಕೂಡ ಕೆಟ್ಟದ್ದನ್ನು ಮಾಡದ ಹಾಗೆ ಎಷ್ಟು ಸಾಧ್ಯವೋ ಅಷ್ಟು ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ತಾ, ಇತರರಿಗೆ ಸಹಾಯವನ್ನು ಮಾಡ್ತಾ ಬದುಕ್ತಕ್ಕಂಥ ಒಂದು ಸ ಒಂದು ಮಾರ್ಗ, ಒಂದು ಜೀವನ ಮಾರ್ಗ. ಹಾಗೆ ಭಕ್ತಿಯ ನಡೆ ತೀರ್ಥ, ಸತ್ಯದ ನುಡಿ ತೀರ್ಥ, ಸತ್ಯವನ್ನು ಹೇಳೋದು ತೀರ್ಥ, ಭಕ್ತಿಯಿಂದ ಈ ರೀತಿ ಸಚ್ಚಾರಿತ್ರ್ಯದಿಂದ ಸನ್ಮಾರ್ಗದಿಂದ ಜೀವನದಲ್ಲಿ ನಡ್ಕೊಳ್ಳೋದು ತೀರ್ಥ. ಮುಕ್ತಿಯ ಪ್ರಸಂಗ ಉಳ್ಳಡೆ ತೀರ್ಥ. ಮುಕ್ತಿ ಅಂದ್ರು ಅನ್ನೋದು ಕೂಡ ಇಲ್ಲಿ ಬಹಳ ಭಿನ್ನವಾಗಿ ಅರ್ಥೈಸಲ್ಪಡ್ತದೆ. ಮುಕ್ತಿ ಅಂದರೆ ವೈದಿಕ ಪರಂಪರೆಯಲ್ಲಿ ಏನು ಮುಕ್ತಿ ಅಂದರೆ ಈ ಹುಟ್ಟು ಮತ್ತು ಸಾವು ಇದು ಏನಿದೆ, ಈ ಚಕ್ರ ಏನಿದೆ, ಹುಟ್ಟೋದು ಸಾಯೋದು ಹುಟ್ಟೋದು ಸಾಯೋದು, ಇದರಿಂದ ಹೊರತಾಗಿರ್ತಕ್ಕಂತಹ, ಇದಕ್ಕೆ ಅತೀತವಾಗಿರ್ತಕ್ಕಂತಹ, ಹುಟ್ಟು ಸಾವುಗಳಿಂದ ಹೊರಗೆ ಹೋಗ್ತಕ್ಕಂತಹ ದೇವರ ಸನ್ನಿಧಿಯನ್ನು, ದೇವರಲ್ಲಿ ಸೇರ್ತಕ್ಕಂತಹ, ಅಂದರೆ ದೇವರಲ್ಲಿ ಸೇರೋದು ಅಂದರೆ ಸದಾ ಕಷ್ಟಗಳಿಲ್ಲದ ಒಂದು ಜೀವನ. ಆ ರೀತಿ ಮನುಷ್ಯ ಜೀವನದ ಒಂದು ಪರಮಗುರಿಯೇ ಮುಕ್ತಿ ಅಂತ ಹೇಳಿ ಶಾಸ್ತ್ರಗಳು ಹೇಳ್ತವೆ. ಅಂದರೆ ಹುಟ್ಟು ಸಾವುಗಳ ಬಂಧನದಿಂದ ತಪ್ಪಿಸಿಕೊಂಡು ದೇವರ ಸನ್ನಿಧಿಯನ್ನು ಸೇರ್ತಕ್ಕಂಥದ್ದು ಜೀವನದ ಪರಮ ಗುರಿ ಅಂತ. ಇಲ್ಲಿ ಮುಕ್ತಿ ಅನ್ನೋದನ್ನು ನಾವು ಹಾಗೆ ಅರ್ಥ ಮಾಡ್ಕೋಬೇಕಾಗಿಲ್ಲ. ಮುಕ್ತಿಯ ಪ್ರಸಂಗ ಉಳ್ಳಡೆ ಅಂದರೆ ಭಕ್ತಿ ಮಾರ್ಗದಿಂದ ಮಾತ್ರ ಅಲ್ಲ, ಮುಕ್ತಿಯ ಪ್ರಸಂಗ ಅಂದರೆ ಅಂಥ ಮುಕ್ತಿಯನ್ನು ನಾವು ಸೇರಲಿಕ್ಕೆ ಹೋಗಬೇಕಾದ್ರೆ ಜೀವನ ಮಾರ್ಗ ಇದೆಯಲ್ಲ, ಜೀವನ ಮಾರ್ಗವೂ ಕೂಡ ಬಹಳ ಮುಖ್ಯವಾಗಿರ್ತದೆ. ಯಾರು ಬೇಕಾದ್ರೂ ಮುಕ್ತಿ ಪಡೆಯೋಕ್ಕಾಗೋದಿಲ್ಲ. ಸಾಂಪ್ರದಾಯಿಕ ಪರಂಪರೆಯಲ್ಲಿಯೂ ಕೂಡ ಈ ಮುಕ್ತಿಯನ್ನು ಪಡಿಬೇಕಾದ್ರೆ ನಾವು ಸಜ್ಜನರಾಗಿರಬೇಕು ಅಂತಕ್ಕಂಥದ್ದನ್ನೇ ಹೇಳಲಾಗ್ತದೆ. ಅಂದರೆ ಮುಕ್ತಿಯ ಪ್ರಸಂಗ ಉಳ್ಳಡೆ, ಮುಕ್ತಿಯ ಸಂದರ್ಭ ಉಳ್ಳಡೆ, ಮುಕ್ತಿಯ ಸಂ ಸ ಒಂದು ಸಂದರ್ಭ, ಮುಕ್ತಿಯ ಸನ್ನಿವೇಶ ನಮಗೆ ಸಿಗಬೇಕಾದ್ರೆ ಹೋಗ್ತಕ್ಕಂಥ ದಾರಿ ಏನಿದೆ, ಸಚ್ಚಾರಿತ್ರ್ಯದ ದಾರಿ, ಅದನ್ನು ಪಾಲಿಸಿದರೆ ಅದು ತೀರ್ಥ. ಇಷ್ಟೆಲ್ಲ ಹೇಳಿ ಕೊನೆಗೆ ಪ್ರಶ್ನೆಯನ್ನು ಎತ್ತಾರೆ. ಹರಿವ ನೀರು ಎತ್ತಣ ತೀರ್ಥ ರಾಮನಾಥ. ಎತ್ತಣ ತೀರ್ಥ, ಎಂಥ ತೀರ್ಥ ಅದು ಹರಿಯುವ ನೀರು? ನೋಡಿ, ಈ ವಚನದಲ್ಲಿ ಜೇಡರ ದಾಸಿಮಯ್ಯ ಒಂದು ಚಿಕ್ಕ ವಚನದಲ್ಲಿ ನಮ್ಮ ವೈಚಾರಿಕತೆಯನ್ನು ಬೆಳೆಸ್ತಕ್ಕಂತಹ ಎಂಥ ಒಂದು ದೊಡ್ಡ ಕೆಲಸ ಮಾಡ್ತಾರೆ ಅಂತ ನೋಡಿ. ಸತ್ಯದ ನುಡಿ ತೀರ್ಥ ಅಂದಾಗ ನಾವು ಯಾವಾಗಲೂ ಸತ್ಯವನ್ನು ಮಾತನಾಡಬೇಕು ಮತ್ತು ಭಕ್ತಿಯ ಮಾರ್ಗದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಯಾರಿಗೂ ತೊಂದರೆ ಕೊಡದಂದು ಸಚ್ಚಾರಿತ್ರ್ಯದ ಜೀವನವನ್ನು ರೂಪಿಸಿಕೊಂಡು ನಡೀತಕ್ಕಂಥ ದಾರಿಯಲ್ಲಿ ಬದುಕನ್ನು ಸಂಕೋಲೆಗಳಿಂದ ಬಿಡಿಸಿಕೊಳ್ತಕ್ಕಂತಹ ಒಂದು ಸನ್ನಿವೇಶಕ್ಕೆ ದೇವರನ್ನು ಸೇರ್ತಕ್ಕಂತಹ ಒಂದು ಸಚ್ಚಾರಿತ್ರ್ಯದ ದಾರಿಗೆ ಹೋಗ್ತಕ್ಕಂತಹ ಜೀವನ ವಿಧಾನ ಏನಿದೆ ಅದು ತೀರ್ಥ. ಇವೆಲ್ಲವೂ ತೀರ್ಥ. ಇವುಗಳನ್ನು ಬಿಟ್ಟು ಮಾಡಬಾರ್ದ ಕೆಲಸಗಳನ್ನು ಮಾಡಿ ಸಮಾಜದಲ್ಲಿ ಜನರಿಗೆ ಬೇರೆಯವರಿಗೆ ತೊಂದರೆ ಕೊಟ್ಟು ಯಾರಿಗೂ ಏನು ಸಹಾಯ ಮಾಡದ ಹಾಗೆ ಉಪದ್ರವಿಯಾಗಿರ್ತಕ್ಕಂಥ ಒಂದು ಜೀವನವನ್ನು ನಡೆಸಿ ಯಾವುದೋ ಪವಿತ್ರ ನದಿ ಅಂಥೇಳಿ ಆ ನದಿಯಲ್ಲಿ ಮುಳುಗಿ ಎದ್ದು ನದಿ ದಂಡೆಯಲ್ಲಿರ್ತಕ್ಕಂಥ ದೇವರಿಗೆ ಹೋಗಿ ಕೈ ಮುಗಿದು ಬಿಟ್ಟರೆ ನಮ್ಮ ಜೀವನ ಸಾರ್ಥಕ ಆಗೋದಿಲ್ಲ. ಆ ತೀರ್ಥ ನದಿಯಲ್ಲಿ ಮುಳುಗಿದರೆ ಅಥವಾ ಆ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ದೇವರ ತೀರ್ಥವನ್ನು ತೆಗೆದುಕೊಂಡ್ರೆ ಅದು ಸರಿಯಾದ ಕ್ರಮ ಅಲ್ಲ, ಅದು ಜೀವನ ನಡೆಸ್ತಕ್ಕಂಥ ಕ್ರಮ ಅಲ್ಲ, ಅದು ದೇವರ ಹತ್ರ ನಮ್ಮನ್ನು ಒಯ್ಯೋದಿಲ್ಲ ಅಂತಕ್ಕಂಥ ಸಂದೇಶವನ್ನು ಜೇಡರ ದಾಸಿಮಯ್ಯ ಈ ವಚನದ ಮೂಲಕ ನೀಡ್ತಾರೆ. ಒಟ ವಚನದ ಒಟ್ಟಾರೆ ಸಾರ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಬದುಕಿನ ವಿಧಾನ ಇವುಗಳನ್ನು ಸರಿಯಾಗಿ ಇಟ್ಟುಕೊಳ್ಳುವುದೇ ತೀರ್ಥವೇ ಹೊರತು ಯಾವುದೋ ಒಂದು ನದಿಯಲ್ಲಿ ಮುಳುಗಿ ಏಳ್ತಕ್ಕಂಥದ್ದು ತೀರ್ಥ ಅಲ್ಲ ಅಂತಕ್ಕಂಥದ್ದು ಇದರ ಸಾರಾಂಶ. ಧನ್ಯವಾದಗಳು.